Hi guys, welcome back to my Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವತ್ತು ಒಂದಲ್ಲ ಅಂತ ಎರಡು ಫಂಕ್ಷನ್ ಇತ್ತು, ಹಾಗಾಗಿ ಬೇಗ ಬೇಗ ಎದ್ದು ಕ್ವಿಕ್ಕಾಗಿ ರೆಡಿ ಆಗ್ತಾಯಿದ್ದೀನಿ. ಜನ ರೆಡಿ ಆಗೋಕ್ಕೆ ಜಾಸ್ತಿ ಟೈಮ್ ಅಂತೂ ತಗೊಳ್ಳೋದಿಲ್ಲ, ಸ್ವಲ್ಪ ಟೈಮಲ್ಲಿ ಬೇಗ ಬೇಗ ನನ್ನ ಮಗಳು ಮಲಗಿದ್ಲಲ್ಲ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಒಂದು ಅನ್ಬಿಟ್ಟು ಇಕ್ಕೊಂಡೆ, ಇನ್ನೊಂದು ಅನ್ಬಿಟ್ಟು ಮತ್ತೆ ಹಾಕೋಣ ಅಂತ ಎಷ್ಟು ಪ್ರಯತ್ನ ಪಟ್ಟರು ಅದು ಬರ್ತಾನೆ ಇರಲಿಲ್ಲ, ಪೇಪರ್ಗೆ ಅಂಟ್ಕೊಬಿಟ್ಟಿತ್ತು. ಇರಲಿ ಸರಿ ಅಂತ ಯಾವುದೋ ಒಂದು ಸೈಡ್ ಇಕ್ಕೊಂಡು ಆಮೇಲಿಂದ ಅಡ್ಜಸ್ಟ್ ಮಾಡಿಕೊಂಡೆ. ಇನ್ನು ನಾನು ಫೇಸ್ಗೆ ಹಚ್ಚೋ product just Fair and Lovely. ಏನಾರ ಫಂಕ್ಷನ್ ಇದ್ದಾಗ ಅಂದರೆ ಸ್ವಲ್ಪ ಜಾಸ್ತಿ ಹಚ್ಕೋತೀನಿ, ಅದು ಬಿಟ್ರೆ ಫೇರ್ ಆ್ಯಂಡ್ ಲವ್ಲಿ ಒಂದೇ. ಸಿಂಪಲ್ಲಾಗಿ ಒಂದು ಬಿಂದಿ, ಕಣ್ಗೊಂದು ಸ್ವಲ್ಪ ಕಾಜಲು, ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ನನ್ನ ಮೇಕಪ್ಪು ಬೇಗ ಅಂದರೆ ಬೇಗ ಮುಗ್ದೋಗುತ್ತೆ. ನಾವೆಷ್ಟೇ ಚೆನ್ನಾಗಿ ರೆಡಿಯಾಗಿದ್ರೂ ಕನ್ನಡ ಹುಡುಗಿರು, ಅದರಲ್ಲೂ ನಮ್ಮ ಭಾರತ ನಾರಿಯರು ಹಣೆಗೆ ಕುಂಕುಮ ಹಚ್ಕೊಂಡ್ರೆ ಅಲ್ವಾ ತುಂಬ ಚೆನ್ನಾಗಿ ಕಾಣಿಸೋದು. ಹಾಗಾಗಿ ಸ್ವಲ್ಪ ಕುಂಕುಮ ಇಕ್ಕೊಂಡು ಫೈನಲ್ ಲುಕ್ ಈ ರೀತಿ ಆಯಿತು. ಇನ್ನು ಹೇರ್ ಸ್ಟೈಲ್ ಮಾಡಬೇಕಿತ್ತು. ನನ್ನ ಕೂದಲು ಅಂತೂ ತುಂಬ ಜ ದಿನದಿಂದ ನೀಟಾಗಿ ಕೂದಲಿಗೆ ಎಣ್ಣೆ ಹಾಕ್ತಾಯಿರೋದ್ರಿಂದ ಕೂದಲು ಸಿಕ್ಕೊಡಿಯೋಕ್ಕೂ ಕೂಡ ಆಯ್ತಾ ಇರಲಿಲ್ಲ. ಹಂಗೋ ಹಿಂಗೋ ಮಾಡಿ ಕೂದಲು ಕೂಡ ಸಿಕ್ಕೊಡಿ. ಇನ್ನು ನಾನಿವತ್ತು ಯಾವ ಫಂಕ್ಷನ್ಗೆ ಹೋಗ್ತಾಯಿದ್ದೀನಿ ಅಂತ ಗೊತ್ತಲ್ವಾ? ಇನ್ನೂ ಗೊತ್ತಿಲ್ಲ ಅಲ್ವಾ? ಕೊನೆವರೆಗೂ ನೋಡಿ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫೈನಲಾಗಿ ಈ ರೀತಿಯಾಗಿ ರೆಡಿಯಾದೆ. ಈ ಔಟ್ಫಿಟ್ ನನಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಈ ಡ್ರೆಸ್ನ ನಮ್ಮ ಅತ್ತೆ ಮನೆಗೆ ಕೊಡಿಸಿದ್ದು ಅಂತ ಅಂದರೆ ಅವ್ರ ಮನೆ ಗೃಹ ಪ್ರವೇಶ ಇದ್ದಾಗ ನನಗೆ, ನನ್ನ ತಂಗಿಗೆ ಮತ್ತು ಇನ್ನೊಬ್ಳು ತಂಗಿಗೆ ಮೂರು ಜನಕ್ಕೂ ಕೂಡ ಒಂದೇ ಥರ ಒಂದೇ ಕಲರು, ಬಟ್ ಇನ್ನೊಬ್ರಿಗೆ ಬೇರೆ ಕಲರು, ಮೂರು ಜನಕ್ಕೂ ಒಂದೇ ಥರ ತಂದಿದ್ದರು. ಇನ್ನು ನಂಗೆ ಕೂದಲು ಸಿಕ್ಕೊಡಿಬೇಕಲ್ಲ, ಟೈಮ್ ಸಾಲೋದಿಲ್ಲ ಅಂತ ಹೇಳಿ ಪಟ ಪಟ ಅಂತ ಕೂದಲು ಸಿಕ್ಕೊಡಿಯೋಕ್ಕಾಗಲಿಲ್ಲ ಅಂದರೆ ಹಂಗೋ ಹಿಂಗೋ ಕಿತ್ತಾಕ್ಬಿಟ್ಟು ಸೈಡ್ಗೊಂದು ದಪ್ಪ ಹಾಕ್ದೆ. ನಾನು ಯಾವಾಗಲೂ ಇದೇ ಹೇರ್ ಸ್ಟೈಲ್ ಹಾಕೋದು. ಇವಾಗ ಸ್ವಲ್ಪ ದಿನದಲ್ಲಿ ಮಾತ್ರ ಮಧ್ಯ ಖಾರ ಅಂದರೆ ಮಧ್ಯ ಕ್ರಾಫ್ ತೆಗೆದ್ಬಿಟ್ಟು ಹೇರ್ ಸ್ಟೈಲ್ನ ಹಾಕಿದೆ. ಅದು ತುಂಬ ಸೂಟಬಲ್ ಅಂತ ಅನಿಸ್ತಾಯಿತ್ತು. ಇನ್ನು ಈ ಹೇರ್ ಸ್ಟೈಲು ನನಗೆ ಯಾವಾಗಲೂ ಸೂಟಬಲ್ ಆಗೋಗುತ್ತೆ. ಹಾಗಾಗಿ ಈ ಹೇರ್ ಸ್ಟೈಲ್ನೇ ಹಾಕ್ಕೊಂಡು ನಿಧಾನಕ್ಕೆ ನನ್ನ ಕೂದಲು ಸಿಕ್ಕೊಡ್ದೆ, ಕೂದಲು ಕೂಡ ಬಾಚಾಯಿತು. ಈ ರೀತಿಯಾಗಿ ಜಡೆ ಎಣ್ಕೊಂಡು ಹೂವು ಮಾಡಿಕೊಂಡ್ರೆ ಆಯಿತು, ನಾನು ರೆಡಿ ಅಂತ.
ಇನ್ನು ನನ್ನ ಮಗ ಅಮ್ಮ ಕೊಡಿಲಿ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದ. ಪರವಾಗಿಲ್ಲ, ನನ್ನ ಮಗ ಫೋನ್ ನೋಡ್ತೀನಿ ಅನ್ನೋದು ಬಿಟ್ಟು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತವನೆ ಅಂತ ಖುಷಿ ಆಗೋಯ್ತು. ಇನ್ನು ನಾನು ಒಂದೆರಡು ಪೋಸ್ ಕೊಟ್ಟಿದ್ದ ಕೊಟ್ಟಿದ್ದು ಫೋನ್ ಮುಂದೆ ನಿಂತ್ಕೊಬಿಟ್ರಂತೂ ಆಹಾ ಏನು ಫೋನೇ ನಂದು, ಇನ್ನು ನಾನೇ ಸುಂದ್ರಿ ಅನ್ನೋ ರೀತಿಯಾಗಿ ರಿಯಾಕ್ಟ್ ಮಾಡ್ತಾಯಿರ್ತೀನಿ. ಅದರಲ್ಲೂ ಇವತ್ತು ಬೇರೆ ಸ್ವಲ್ಪ ಸ್ನಾನ ಗೀನ ಮಾಡಿಕೊಂಡು ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ನಲ್ಲ. ಇನ್ನು ಅದೇ ಟೈಮ್ಗೆ ನನ್ನ ಹಸ್ಬೆಂಡ್ ಬಂದರು. ಇನ್ನು ನಾವು ಕೂಡ ಹೊರಟ್ವಿ. ಇನ್ನು ಹೋಗ್ತಾ ಒಂದು ಡೈರಿ ಮಿಲ್ಕ್ ತಗೋಬೇಕಿತ್ತು, ಡೈರಿ ಮಿಲ್ಕ್ ಕೂಡ ತಗೊಂಡ್ವಿ. ನನ್ನ ಹಸ್ಬೆಂಡು ಬ್ಲಾಗಲ್ಲೆಲ್ಲ ಬರೋದೇ ಇಲ್ಲ, ಯಾಕೆಂತ ಅಂದರೆ ಅವ್ರಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ. ಇಷ್ಟ ಇಲ್ಲ ಅಂದಮೇಲೆ ನಾನು ಅಷ್ಟು ಹಿಂಸೆ ಮಾಡೋಕ್ಕೆ ಹೋಗೋದಿಲ್ಲ. ಇಷ್ಟಪಟ್ಟು ಮಾಡಿದ್ರೇ ಖುಷಿ, ಇಲ್ಲ ಅಂತ ಅಂದರೆ ಯಾವುದೂ ಕೂಡ ಖುಷಿ ಅನ್ಸೋದಿಲ್ಲ ಅಂತ ಹೇಳಿ ಅವ್ರಿಗೆ ನಾನು ಅಷ್ಟು ಹಿಂಸೆ ಮಾಡೋದಿಲ್ಲ. ಇನ್ನು ನಾನು ಬಂದು ನಾನು ಬಂದ ತಕ್ಷಣ ಎಲ್ಲರಿಂದ ನಿನ್ನ ನಿನ್ನಿಂದನೇ ಎಲ್ಲ ಲೇಟಾಗಿದ್ದು, ನಿನ್ನಿಂದನೇ ಲೇಟಾಗಿದ್ದು. ಗೈಸ್ ಹೇಳಿ ನೀವೇ, ನನಗೆ ಗಾಡಿ ಓಡ್ಸೋಕ್ಕೆ ಬರ್ತದಾ? ಗಾಡಿ ಓಡ್ಸೋಕ್ಕೆ ಬಂದಿದ್ದರೆ ನಾನು ಬೇಗ ಬೇಗ ಬರ್ತಿದ್ದೆ ತಾನೇ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಎಲ್ಲ ನಿನ್ನಿಂದ ಲೇಟು ನಿನ್ನಿಂದ ಲೇಟು ಅಂತ ಹೇಳ್ತಾರೆ. ರಿಯಲಾಗಿ ಯಾರಿಂದ ಹೇಳಿ ಲೇಟು? ನನ್ನ ಹಸ್ಬೆಂಡಿಂದ ತಾನೇ. ಅವರೆಲ್ಲ ಹೊರಗಡೆ ಹೋಗಿದ್ರು, ಅವ್ರು ಬರೋದು ಲೇಟ್ ಆಯಿತು, ಸೊ ನಂದು ಲೇಟ್ ಆಯಿತು ಅಲ್ವಾ. ಸರಿ ಅಂತ ಹೇಳಿ ಪಟ ಪಟ ಅಂತ ಸೀರೆನ ಉಡ್ಸ್ಬಿಟ್ಟು ಮುಖಕ್ಕೂ ರೆಡಿ ಮಾಡಿಬಿಟ್ಟೆ. ಇನ್ನು ನಾನು ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ ಅವ್ರನ್ನ. ಅಂದರೆ ಅವ್ರಿಗೆ ಮೂರು ಗಂಟೆ ಬಸ್ಸು, ಇನ್ನೊಂದು ಆ ಬಸ್ ಮಿಸ್ ಆದರೆ ನಾಳೆ ತನಕ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಮಾಡಿದ್ರು ಅಷ್ಟೇ, ಇನ್ನೇನಿಲ್ಲ. ಈ ರೀತಿಯಾಗಿ ಸೀರೆ ಉಡಿಸಿ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ. ಏನಂತ ಗೊತ್ತಾಗೋಯ್ತಲ್ವ ನಿಮಗೆ ಆಲ್ರೆಡಿ ಏನು ಫಂಕ್ಷನ್ ಅಂತ. ಒಂದು ಸೀಮಂತ ಫಂಕ್ಷನು, ಇನ್ನೊಂದು ಬರ್ತಡೇ ಸೆಲೆಬ್ರೇಷನ್ನು. ಸೊ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ವಿ, ಶಾಸ್ತ್ರ ಕೂಡ ನಡೀತಾ ಇದೆ. ಇದು ಫಸ್ಟ್ನೇ ಸೀಮಂತ ಆಗಿರೋದ್ರಿಂದ ಅವ್ರಿಗಂತೂ ತುಂಬಾ ಖುಷಿ, ಇನ್ನು ತುಂಬಾ ಆಸೆ, ಇನ್ನು ಹೋಪ್ ಇಟ್ಕೊಂಡಿದ್ರು. ಅಂದರೆ ಫೋಟೋಶೂಟ್ ಎಲ್ಲ ಮಾಡಿಸ್ಬೇಕು. ಫೋಟೋಶೂಟ್ ಅನ್ನೋದಕ್ಕಿಂತ ಸಿಂಪಲ್ಲಾಗಿ ಫೋಟೋಗ್ರಾಫರ್ ತಗ್ ಕರೆಸಿ ಫೋಟೋ ತೆಗೆಸ್ಬೇಕಂತ ಆಸೆ ಇತ್ತು ಅವ್ರಿಗೆ, ಬಟ್ ಆಗಲಿಲ್ಲ. ಆದ್ರೂ ನಾವು ಯಾರಿಗೂ ಏನು ಕಮ್ಮಿ ಇಲ್ಲ ಅಂತ ನಾವಲ್ಲಿದ್ದವರು ಫೋನಲ್ಲೇ ಚೆನ್ನಾಗಿ ಭರ್ಜರಿಯಾಗಿ ಫೋಟೋ ತೆಗೆದು, ಇನ್ನು ಇಲ್ಲಿ ಮಿಂಚಿ ಪಣ ಪಳ ಅಂತ ಮಿಂಚ್ಕೊಂಡು ಓಡಾಡ್ತಾವಳಲ್ಲ ಅವಳೇ, ಅವಳದೇ ಇವತ್ತು ಬರ್ತಡೇ ಇರೋದು. ಸೊ ಏನು ಸೀಮಂತ ಮಾಡಿಸ್ಕೊಳ್ಳೋರ್ಗಿಂತ ಹೆಚ್ಚಾಗಿ ಭರ್ಜರಿಯಾಗಿ ಬರ್ತಡೇ ಗರ್ಲ್ ರೆಡಿಯಾಗಿದ್ದಾಳೆ. ಇನ್ನು ಅವಳು ಇನ್ನು ಇವಾಗ ಶಾಸ್ತ್ರ ಮಾಡ್ತಾಯಿರೋದು ನಮ್ಮ ಅತ್ತಿಗೆ. ಒಂದು ಕಡೆಯಿಂದ ಅಣ್ಣ ಅಣ್ಣನ ಹೆಂಡ್ತಿ ಅತ್ತಿಗೆ, ಇನ್ನೊಂದು ಕಡೆಯಿಂದ ನನ್ನ ಗಂಡರ ಅಕ್ಕ, ಎರಡು ಕಡೆಯಿಂದ ಎರಡು ಕಡೆಯಿಂದನೂ ಸಂಬಂಧಿಕರು, ಒಂದು ಕೊಟ್ಟು ಒಂದು ತಂದಿರೋದು. ಇನ್ನು ನೆಕ್ಸ್ಟು ಶಾಸ್ತ್ರ ಮಾಡ್ತಾಯಿರೋದು ನಳಿನಕ್ಕವರು. ಇನ್ನು ಅವರು ಕೂಡ ಶಾಸ್ತ್ರ ಮಾಡ್ತಾಯಿದ್ದಾರೆ. ಗೈಸ್, ಹೇರ್ಸ್ಟೈಲ್ ಯಾವ ರೀತಿ ಹಾಕಿದ್ದೀನಿ, ಚೆನ್ನಾಗಿ ಹಾಕಿದ್ದೀನಿ ಅಲ್ವಾ? ತುಂಬಾ ಸಿಂಪಲ್ಲಾಗಿ ಬೇಗ ಬೇಗ ಎಷ್ಟು ಬೇಗ ರೆಡಿ ಮಾಡಿದೆ ಅಂತ ಗೊತ್ತೇ ಆಗಲಿಲ್ಲ. ಬೇಗ ಬೇಗ ರೆಡಿ ಮಾಡಿದೆ. ಇನ್ನು ಈ ರೀತಿಯಾಗಿ ಸಹ ನಮ್ಮ ಕಡೆ ಈ ರೀತಿಯಾಗಿ ಶಾಸ್ತ್ರನ ಮಾಡ್ತಾರೆ ಪ್ರೆಗ್ನೆಂಟ್ ಲೇಡಿಗಳಿಗೆ. ಇನ್ನು ತಟ್ಟೆ ತುಂಬಿ ಅಂದರೆ ನಾವು ಅಕ್ಕಿ ತಲೆ ಮೇಲ್ಗಡೆ ಅಕ್ಕಿ ಹಾಕೋದಿಲ್ಲ, ಭತ್ತನ ಹಾಕ್ತೀವಿ.
ಇದನ್ನೆಲ್ಲ ಶಾಸ್ತ್ರನ ಸ್ಟಾರ್ಟ್ ಮಾಡಿಕೊಂಡ್ರು. ಇನ್ನು ಬಸ್ರಿ ಅಂತ ಅಂದರೆ ಕೈ ತುಂಬ ಹಸಿರು ಬಳೆ, ಹಸಿರು ಬಳೆ ತಲೆ ತುಂಬ ಹೂವಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅಲ್ವ. ನಾವು ಪ್ರತಿದಿನ ರೆಡಿಯಾಗೋದ್ಕಿಂತ ಶಾಸ್ತ್ರ ಸಂಪ್ರದಾಯ ಮಾಡಿದಾಗ ಅವರು ಈ ಹಣೆಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಮುಡಿಸಿದಾಗ ನಮ್ಮ ಕ ಮುಖದಲ್ಲೇ ಏನೋ ಒಂಥರ ಕಳೆ ಬಂದುಬಿಡ್ತದೆ, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರ್ತೀವಲ್ವ. ನನಗಂತೂ ಅದು ಆ ಫೋಟೋಗಳನ್ನೆಲ್ಲ ನನ್ನ ನನ್ನ ಪ್ರೆಗ್ನೆನ್ಸಿ ಲೇಡಿಲಿ, ಅಂದರೆ ನನ್ನ ಪ್ರೆಗ್ನೆಂಟ್ ಟೈಮಲ್ಲಿ ಶಾಸ್ತ್ರ ಮಾಡಿರೋ ಫೋಟೋಗಳನ್ನೆಲ್ಲ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಅನಿಸ್ತಾ ಇರ್ತದೆ. ಇದೆಲ್ಲ ಶಾಸ್ತ್ರ ಆಯಿತು. ನೆಕ್ಸ್ಟ್ ಯಾರು ಶಾಸ್ತ್ರ ಮಾಡ್ತಾ ಇರೋದು ಗೊತ್ತಾಯ್ತಲ್ವ? ನಾನೇ ನಾನೇ ನಿಮ್ಮನೆ ಹುಡುಗಿ ಸೋನಾ. ಇನ್ನು ನಾನು ಕೂಡ ಶಾಸ್ತ್ರ ಮಾಡ್ತಾಯಿದ್ದೀನಿ. ಇನ್ನು ಶಾಸ್ತ್ರ ಎಲ್ಲ ಆಯ್ತಲೇ ಭರ್ಜರಿಯಾಗಿ ಕೇಕ್ ಕಟ್ ಮಾಡೋದು ಕಾರ್ಯಕ್ರಮ ಇದೆ. ಹಾಗಾಗಿ ಪಟ ಪಟ ಅಂತ ಶಾಸ್ತ್ರನ ಮುಗಿಸ್ಬಿಟ್ಟು ಪಾಪ ಅವ್ರಿಗೆ ಮೂರು ಗಂಟೆಗೆ ಬಸ್ ಇರೋದ್ರಿಂದ ಸರಿಯಾಗಿ ಫೋಟೋಶೂಟು ಮಾಡೋಕ್ಕಾಗಲಿಲ್ಲ, ಸರಿಯಾಗಿ ರೆಡಿನೂ ಕೂಡ ಮಾಡೋಕ್ಕಾಗಲಿಲ್ಲ. ನನ್ನಿಂದನೇ ಸ್ವಲ್ಪ ಲೇಟಾಯಿತು. ಸೊ ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ರೆಡಿ ಮಾಡ್ಬೋದಿತ್ತು ಅವ್ರಿಗೆ ಅಂತ ನಾನು ಅಂದ್ಕೊಂಡೆ. ಪಾಪ ಅವ್ರಿಗೂ ಫಸ್ಟ್ನೇದಲ್ವ, ಏನೇನೋ ಎಕ್ಸ್ಪೆಕ್ಟೇಷನ್ ಇರ್ತದೆ, ಇನ್ನೂ ಚೆನ್ನಾಗಿ ರೆಡಿ ಆಗಬೇಕಿತ್ತು, ಇನ್ನೂ ಚೆನ್ನಾಗಿರಬೇಕಿತ್ತು ಅಂತ ಅನಿಸ್ತಾ ಇರುತ್ತೆ ಅಲ್ವಾ. ಪರವಾಗಿಲ್ಲ, ಆದರೂ ಸಿಂಪಲ್ಲಾಗಾದರೂ ಚೆನ್ನಾಗಿ ಮಾಡಿದ್ದೀನಿ. ನನಗೆ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಇರೋರಿಗೆ ನಾನು ಸೀರೆ ಉಡಿಸಿ, ಯಾವಾಗಲೂ ಸೀರೆ ಉಡ್ಸಿರ್ಲಿಲ್ಲ, ಒಂಥರ ಭಯ ಅನಿಸ್ತಾಯಿತ್ತು ನನಗೆ ಸೀರೆ ಉಡಿಸ್ಬೇಕಾದ್ರೆ. ನಮ್ಮ ಸೈಡು ಈ ರೀತಿಯಾಗಿ ಶಾಸ್ತ್ರಗಳನ್ನೆಲ್ಲ ಮಾಡ್ತೀವಿ. ನೀವು ಯಾವ ರೀತಿಯಾಗಿ ಶಾಸ್ತ್ರ ಮಾಡ್ತೀರಿ ಕಮೆಂಟ್ ಮಾಡಿ. ನೀವು ಅಕ್ಕಿನ ಅಂದರೆ ಅಕ್ಕಿನ ತಲೆ ಮೇಲೆ ಹಾಕ್ತೀರೋ ಇಲ್ಲ ಕೆಲವೊಬ್ಬರು ಕಡಲೆ ಹಾಕ್ತಾರೆ, ಕೆಲವೊಬ್ಬರು ಭತ್ತ ಹಾಕ್ತಾರೆ. ನಾನು ಕಡಲೆ ಹಾಕ್ತೆ. ಇನ್ನು ಫೈನಲಾಗಿ ಕಿತ್ಳೆಹಣ್ಣು ಜೊತೆಗೆ ಒಂದು ಪೋಸ್ ಕೊಟ್ಟೆ. ತಟ್ಟೆಗೆಲ್ಲ ಇಷ್ಟೆಲ್ಲ ಐಟಮ್ಸ್ನ ತುಂಬಿದರು. ಕಾಯಿ ಇರ್ಬೋದು, ಇನ್ನು ಮಿಕ್ಸ್ ಹಣ್ಣುಗಳಿರ್ಬೋದು, ಎಲೆ ಅಡಿಕೆ ಏನು ತುಂಬಲಿ ಬಿಡಲಿ, ಎಲೆ ಅಡಿಕೆ ಬೆಲ್ಲ ಕೊಬ್ಬರಿಕಾಯಿ ತುಂಬಿದ್ರೆ ಅದು ಶಾಸ್ತ್ರಕ್ಕೆ ಒಂದು ಅರ್ಥ. ಇನ್ನು ಇದೆಲ್ಲ ಆಯಿತು. ಇನ್ನು ಅವ್ರನ್ನೂ ಗಡಿಬಿಡೀಲಿ ಬೇರೆ ಬೇಗ ಬೇಗ ಎದ್ದೇಳಿಸಿ ಅವರು ಸ್ವಲ್ಪ ಊಟ ಮಾಡೋಕ್ಕೆ ಅಂತ ಹೋದರು. ಇನ್ನು ಈ ಸುಂದ್ರಿ ಅಂತೂ ಆಹಾ ಏನು ಚೆನ್ನಾಗಿ ಕಾಣಿಸ್ತಾಳಲ್ವ, ಸಿಂಪಲ್ಲಾಗಿ ಅವಳು ಕೂಡ ರೆಡಿಯಾಗಿದ್ಲು. ಅವಳು ಬಂದ ತಕ್ಷಣ ನನಗೆ ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದೆ, ಬಂದು ರೆಡಿ ಮಾಡ್ಕೊಡ್ತೀಯ ಅಂತಂದರೆ ನೀನು ಈ ರೀತಿಯಾಗಿ ಮೋಸ ಮಾಡ್ತೀಯಲ್ಲ ಅಂತ ಏನು ಪಂಚ್ ಡೈಲಾಗ್ ಹೊಡೆದಿದ್ದೋ ಹೊಡೆದಿದ್ದು. ಇನ್ನು ಅವ್ರಿಗೆ ಏನು ಮಡ್ಲಕ್ಕಿ ಮಡ್ಲಕ್ಕಿನ ತುಂಬ್ತಾರಲ್ಲ, ಮಡ್ಲಕ್ಕಿ ತುಂಬೋಕ್ಕೆ ಎಲೆ ಅಡಿಕೆ ಮತ್ತು ತೆಂಗಿನಕಾಯಿ ತೆಂಗಿನಕಾಯಿ ಭತ್ತ ಇದನ್ನೆಲ್ಲ ಇಟ್ಟು ಮಡ್ಲಕ್ಕಿನ ತುಂಬ್ತಾರೆ.
ಎಷ್ಟು ಚೆಂದ ಅಲ್ವಾ ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಹೊಟ್ಟೆ ಒಳಗಡೆ ಒಂದು ಪಾಪು, ಆ ಪಾಪು ಆಡೋ ತುಂಟಾಟಗಳು, ಮತ್ತು ಕೆಲವೊಂದು ಟೈಮು ನಮ್ಮ ಕೈಗೆ ಆ ಪಾಪು ಒದೆಯೋದಿರ್ಬೋದು, ಒಂದೊಂದು ಟೈಮು ಕೈಗೆ ಪಾಪು ಮೊಟ್ಟೆ ಮುಟ್ಟಿದಾಗ ಕೈಗೆ ಪಾಪು ಸಿಗೋದಿರ್ಬೋದು. ಇದನ್ನೆಲ್ಲ ಫೀಲ್ ಮಾಡ್ತಾಯಿದ್ರೆ ಎಷ್ಟು ಚೆಂದ ಅನಿಸುತ್ತೆ ಅಲ್ವಾ. ಇನ್ನು ಕೆಲವೊಂದು ಟೈಮು ಎಷ್ಟು ಕಷ್ಟ ಅನಿಸುತ್ತೆ. ಆ ಟೈಮಲ್ಲಿ ಕಾಲು ನೋವಿರ್ಬೋದು, ಸೊಂಟ ನೋವಿರ್ಬೋದು, ಇನ್ನು ಕು ಕೆಳಗಡೆ ಕೂತ್ಕೊಂಡ್ರೆ ಮೇಲ್ಗಡೆ ಎದ್ದೇಳೋಕ್ಕಾಗೋದಿಲ್ಲ, ಮೇಲ್ಗಡೆ ಕೂತ್ಕೊಂಡಿದ್ರೆ ಬಗ್ಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಇದನ್ನೆಲ್ಲ ಅದ್ರ ಮಧ್ಯೆ ಮತ್ತೆ ಆ ಪಾಪು ಬಂದ ತಕ್ಷಣ ನಮ್ಮ ಕೈಗೆ ಎಷ್ಟು ಖುಷಿ ಅಂತ ಅನಿಸುತ್ತೆ ಅಲ್ವಾ. ನನಗಂತೂ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಮಗ ಬಂದ ತಕ್ಷಣ ನನಗೆ ಎಷ್ಟು ಕಷ್ಟ ಅನಿಸಿತ್ತು ಅದೆಲ್ಲ ಕೂಡ ದೂರ ಆಗಿ, ಯಾವ ಪಾಪು ಪಾಪು ಚೆನ್ನಾಗಿದ್ದಾನ ಅಂತ ಅಂದ ತಕ್ಷಣ ಪಾಪು ತಂದು ನಮ್ಮ ಕೈಗೆ ಕೊಟ್ಟ ತಕ್ಷಣ ನಾವೆಷ್ಟು ಕಷ್ಟಪಟ್ಟಿದ್ದೋ ಅದೆಲ್ಲ ಕೂಡ ದೂರ ಅಂತ ಅನಿಸ್ಬಿಡ್ತು. ಈ ಸುಖದ ಮುಂದೆ ಇನ್ಯಾವುದೂ ಇಲ್ಲ. ಒಂದು ಪಾಪುನ ಕೈಯಲ್ಲಿ ಎತ್ಕೊಂಡು ಮುದ್ದು ಮಾಡೋದಲ್ದೆ ಅಲ್ಲ, ಅದಕ್ಕಿಂತ ಇನ್ನೊಂದು ಇಲ್ಲ. ಇನ್ನು ಇವರಿಬ್ಬರ ಜೊತೆ ಒಂದು ಕೆಲವೊಂದು ಫೋಟೋಶೂಟ್ನ ಮಾಡೋಣ ಅಂತೇಳಿ ಅವ್ರಿಗೊಂದೆರಡು ಫೋಟೋನ ತೆಗೆಸ್ತು. ನಾವೆಲ್ಲ ಇಲ್ಲಿ ಫೋಟೋ ತಕ್ಕೋತಾ ಇದ್ದರೆ ಇಲ್ಲಿ ಭರ್ಜರಿಯಾಗಿ ಕೇಕ್ ಕಟ್ಟಿಂಗ್ ನಡೀತಾಯಿತ್ತು. ಕೇಕ್ ಕಟ್ ಮಾಡಿದ್ರು. ಬರ್ತಡೇಗಲ್ಲೂ ಫೈನಲ್ ಆಗಿ ಹ್ಯಾಪಿ ಬರ್ಡೇ ಅಂತ ಹೇಳಿ ನಾವು ಕೇಕ್ ಕಟ್ ಮಾಡ್ತಾಯಿದ್ರೆ ಚಿಕ್ಕ ಮಕ್ಕಳು ಆ ಕೇಕ್ ಮೇಲೆ ಕಣ್ಣು ಹಾಕಿದ್ದು ಕಣ್ಣು ಹಾಕಿದ್ದು ಆ ಕೇಕು ಕೇಕ್ನ ಎಲ್ಲರೂ ಕೂಡ ತಿನ್ನಿಸ್ತು. ಇನ್ನು ನಾವು ಡೈರಿ ಮಿಲ್ಕ್ ತಂದು ಕೊಟ್ಟು ಅವಳು ಅನ್ಕೋತಾ ಇರ್ತು, ನನಗೆ ತಂದಿದ್ದ ಡೈರಿ ಮಿಲ್ಕು ಎಲ್ಲರೂ ಕೂಡ ಒಂದೊಂದು ಪೀಸ್ ತಿನ್ಕೊಬಿಟ್ರಲ್ಲ ಅಂತ ಅಂತ ಬೈಕೋತಾ ಇದ್ಲು. ಅತ್ತೆ ನಂಗೆ ತಂದಿದ್ದ ಡೈರಿ ಮಿಲ್ಕು ಇವರೆಲ್ಲ ತಿಂತವ್ರೆ ಅಂತ ಅಂತ ಇದ್ಲು. ಇನ್ನು ಮಕ್ಕಳಲ್ವಾ, ಮಕ್ಳು ಕೈಲೇ ಕೊಡ್ಸೋಣ ಅಂತೇಳಿ ಮಕ್ಳು ಕೈಲೇ ಫೋಟೋ ಡೈರಿ ಮಿಲ್ಕ್ನು ಕೂಡ ಕೊಡಿಸ್ತು. ಇನ್ನು ಫೈನಲಾಗಿ ಈ ರೀತಿಯಾಗಿ ಹೊರಡೋಕ್ಕಿಂತ ಮುಂಚೆ ಅಂದರೆ ಎಲ್ಲರ ಆಶೀರ್ವಾದನೂ ತಗೋತವ್ರೆ. ಇನ್ನು ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ದೊಡ್ಡೋರ ಆಶೀರ್ವಾದ ಇದ್ದರೆ ಸಾಕಲ್ವ ಅಂತ ಹೇಳಿ ದೊಡ್ಡೋರ ಆಶೀರ್ವಾದ ಕೂಡ ಪಡ್ಕೊಂಡ್ರು. ಒಳ್ಳೆಯದಾಗಲಿ, ಆಲ್ the good news ಕೊಡಿ, ಹೆಣ್ಣಾರಾಗಿರ್ಬೋದು ಗಂಡಾರಾಗಿರ್ಬೋದು, ತಾಯಿ ಮಗು ಆರೋಗ್ಯವಾಗಿದ್ದರೆ ಸಾಕು. ಕೆಲವೊಬ್ಬರು ಹೆಣ್ಣೇ ಬೇಕು ನನಗೆ, ಗಂಡೇ ಬೇಕು ಅಂತ ಎಲ್ಲ ಇರ್ತಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಆ ರೀತಿ ಇಲ್ಲ. ಹೆಣ್ಣು ಪಾಪುನಾರಾಗಲಿ ಗಂಡು ಪಾಪುನಾರಾಗಲಿ ಆರೋಗ್ಯವಾಗಿದ್ದರೆ ಸಾಕು. ಇನ್ನು ಅವರು ಅವ್ರಿಗೆ ನನ್ನ ಮಗಳು ಅಂದರೆ ತುಂಬಾ ಇಷ್ಟ. ಒಂದು ಫೋಟೋ ತೆಗೀರಿ ಅವ್ರ ಜೊತೆ ಅಂತ ಹೇಳಿ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡ್ರು. ಇನ್ನು ಇವ್ರನ್ನ ಕೆ ಆರ್ ಪೇಟೆಗೆ ಡ್ರಾಪ್ ಮಾಡಬೇಕಿತ್ತು, ಹಾಗಾಗಿ ನನ್ನ ಹಸ್ಬೆಂಡೇ ಹೊರಟರು. ಇನ್ನು ಅವ್ರು ಹಂಗೆ ಬಾಡಿಗೆಗೆ ಹೋಗ್ತೀನಿ ಅಂತ ಹೇಳಿ ಅವ್ರು ಹಂಗೆ ಹೋದರು. ಇನ್ನು ಇವ್ರನ್ನೆಲ್ಲನೂ ಕಳಿಸ್ಬಿಟ್ಟು ಮನೆಗೆ ಹೋಗೋಷ್ಟೊತ್ತಿಗೆ ಮನೇಲಿದ್ದ ತರಲೆ ಮಕ್ಕಳು ಏನು ಮಾಡಿದರು ಗೊತ್ತಾ, ಹೋಗೋಷ್ಟೊತ್ತಿಗೆ ಇರೋ ಬರೋ ಕೇಕ್ ಎಲ್ಲನೂ ತಿಂತ ಕೂತಿದ್ರು. ಅಕ್ಕ ನಿಮಗೆ ಇಲ್ಲ ಕೇಕು ಅಂತ ಅಂತ ಇದ್ರು.
ಬಿಡ್ರೋ ಬಾಯ್ಸ್.
ಫೋಟೋ ತೆಗಿಯಕ್ ಬಿಡ್ರು.
ಪುನು.
ಈ ಸಣ್ಣ ತರಲೆಗಳು ಒಂದು ಹೋಗಳ್ಳಿ ಪಾಪ ಬರ್ತಡೇ ಅಂತ ಫೋಟೋ ತೆಗಿಯೋಣ ಅಂತ ಹೊರಟ್ರೆ ಬರ್ತಡೇ ಗರ್ಲ್ ಫೋಟೋ ತೆಗಿಯೋಕ್ಕೆ ಬಿಡ್ತಾ ಇರ್ಲಿಲ್ಲ.
ಪುನರ್ವಿ. ಪುನು. ಬಾ ಬಾ ಬಾ.
ಹಿಂದೆ ಮುಂದೆ ಹೋಗಿ ತಲಾಟೆ ಮಾಡ್ತಾಯಿದ್ದೋ. ಇನ್ನು ನನ್ನ ಮಗಳು ಈಗ ಪುಟ್ಟ ಪುಟ್ಟು ಅಜ್ಜಿ ಆಗ್ತಾ ಇದ್ದಾಳೆ.
ಪುನು. ಪುನರ್ವಿ.
ಅವಳಿಗೆ ಅದೇ ಖುಷಿ ಆಗ್ಬಿಟ್ಟದೆ. ಇವತ್ತಿನ ಬ್ಲಾಗ್ ಇದಾಗಿತ್ತು.
ಓಯ್ ಪುನು.
ಸಿಗುವ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಓಯ್ ಪುನು.
ಇಲ್ಲಿವರೆಗೂ ನನ್ನ ವಿಡಿಯೋನ ಸಮಯ ಕೊಟ್ಟು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಬಾ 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 ಬಾ.
Bye bye, love you all, thank you so much for watching my videos.
ಅಣ್ಣ, ಈ ಕಡೆಗೆ ಬಿಡ್ರಣ. ಬುಡಣ ಬುಡಣ.
ಆರಾಧೇನು?
ಆನೆ ತಿನ್ನಂಗ್ ತಿಂತಾಳೆ ನೋಡಿ ಫ್ರೆಂಡ್ಸ್.
ಕ್ಯಾಮ್ರಾ ಕ್ಯಾಮ್ರಾ ಮಾಡ್ಕೊಂಡು ನೋಡಿ ಫ್ರೆಂಡ್ ಅಂತ ಅವಳೆ.